ರಾಜ್ಯದಲ್ಲೇ ಹೊಸ ಸಂಚಲನ ಸೃಷ್ಟಿ ಮಾಡ್ತಿರುವಂಥ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರು ಇವತ್ತು ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ನಲ್ಲಿದ್ದಾರೆ. ನೇರವಾಗಿ ಇವತ್ತು ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀವಿ. ಸರ್, ಚಿಕ್ಕಮಗಳೂರಿಗೆ ಬಂದಿದ್ದಕ್ಕೆ ಸ್ವಾಗತ. ಸರ್, ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರ? ಅಂದರೆ ಇದು ನಿಮ್ಮ ಡೆಲ್ಲಿ ಮಾಡೆಲ್ಲ, ಇಲ್ಲಾಂದರೆ ಪಂಜಾಬ್ ಮಾಡೆಲ್ಲ, ಇಲ್ಲ ಕರ್ನಾಟಕದಲ್ಲೇ ಹೊಸ್ತನವಾಗಿ ಹಳ್ಳಿಕಟ್ಟೆ ಸಂವಾದವನ್ನು ಶುರು ಮಾಡ್ತಿದ್ರ? ಏನು ಸರ್, ಏನು ವಿಚಾರ ಇದು?
ಒಟ್ಟು ಡೆಲ್ಲಿಯ ಆಧಾರ ಎಲ್ಲ ವಿಚಾರಕ್ಕೂ ಕೇಜ್ರಿವಾಲ್ರವರೇ ಮಾದರಿ, ಅವರ ಸಿದ್ಧಾಂತಗಳೇ ಮಾದರಿ. ಆದರೆ ಇದು ದೊಡ್ಡ ರಾಜ್ಯವಾದ್ದರಿಂದ 700 ಕಿಲೋಮೀಟರ್ ದೂರ ಇರೋದ್ರಿಂದ ಒಂದೇ ರೀತಿಯಲ್ಲಿ ಮಾಡೋಕ್ಕಾಗಲ್ಲ ಅಂತ. ಆಮೇಲೆ ಬರೀ ನಗರದಲ್ಲೇ ಮಾಡೋದ್ರಿಂದ ನಗರದ ಜನ ಬಿಟ್ಟು ಬೇರೆಯವರಿಗೆ ತಲುಪೋದು ಬಹಳ ಕಷ್ಟ ಆಗುತ್ತೆ. ಆಮೇಲೆ ನಾವು ಹೆಚ್ಚು ದುಂದು ವೆಚ್ಚ ಮಾಡಿ ಪ್ರಚಾರಕ್ಕೆ ಹಣ ಖರ್ಚು ಮಾಡೋ ಸಾಮರ್ಥ್ಯವೂ ನಮಗಿಲ್ಲದೆ ಇರೋದ್ರಿಂದ, ಆದರೂ ನಾವು ಪಕ್ಷ ಡೆಲ್ಲಿಯಲ್ಲಿ 8 ವರ್ಷ ಆಳಿರೋದ್ರಿಂದ ರಾಜ್ಯದಲ್ಲಿ ಹೇಗೆ ಬೇರು ಉರಿಸಬೇಕು ಅಂತ ಪೃಥ್ವಿ ರೆಡ್ಡಿ ಅವರು ಹಿಂದೆ ಏನು ಮಾಡಿದ್ರು ಅದನ್ನು ತಳಹದಿಯ ಮೇಲೆ ಹಳ್ಳಿ ಹಳ್ಳಿಗೆ ಯಾಕೆ ಹೋಗ್ಬಾರ್ದು, ಅದಕ್ಕೆ ಟೈಮ್ ಇದೆ ನಮಗೆ. ಚುನಾವಣೆ ಗಠಬಂಧನ್ ಇರೋದ್ರಿಂದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೆಚ್ಚು ಕೆಲಸ ಇರೋದಿಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರ ಪಟ್ಟಣ ಪುರಸಭೆ ಅಥವಾ ಮಹಾನಗರ ಪಾಲಿಕೆ ಚುನಾವಣೆಯನ್ನು ಸದ್ಯಕ್ಕೆ ಈ ಸರ್ಕಾರ ಮಾಡೋ ಸ್ಥಿತಿಲಿ ಇಲ್ಲ, ಅವ್ರಿಗಿರೋ ಪರಿಸ್ಥಿತಿಯಲ್ಲಿ ಅಲ್ಲಿ ಇಲ್ಲಿ ಸೋತಿರೋದ್ರಿಂದ. ಇನ್ನು ಪಾರ್ಲಿಮೆಂಟ್ ಆದಮೇಲೆ ನಮಗೆ 4 ವರ್ಷ ಟೈಮ್ ಇರ್ತದೆ. ಯಾವುದಕ್ಕೆ? 2028 ಅಸೆಂಬ್ಲಿ ಎಲೆಕ್ಷನ್. ಅಲ್ಲಿ ತನಕ ಪಕ್ಷವನ್ನು ಬೇರೆ ಸಮೇತ ಸರಿಯಾಗಿ ಕಟ್ಟೋಣ, ಪ್ರಾಮಾಣಿಕರನ್ನ ಕಟ್ಟೋಣ, ನಮ್ಗೆ ಯಾರು ದುಡ್ಡೋರು ಬೇಡ. ಆಮೇಲೆ ಎಲ್ಲರೂ ದುಡ್ಡೋರೇ MLAಗಳಾಗ್ತಾ ಇದ್ದಾರೆ, ಒಂದೇ ಜಾತಿಯವರು ಆಗ್ತಿದ್ದಾರೆ, ಒಂದೇ ಕುಟುಂಬದವ್ರು ಆಗ್ತಿದ್ದಾರೆ. ಯಾಕೆ ನಮ್ಮೂರಿನ ಹಳ್ಳಿಯ ಒಬ್ಬ ಹಣ್ಣು ಮಾರೋನು, ಹಾಲು ಮಾರೋನು ಮಕ್ಕಳು ಕೂಡ ಇದು ದೊಡ್ಡ ದೊಡ್ಡ ರಾಜಕಾರಣಿಗಳಾಗಕ್ಕೆ ಸಾಧ್ಯ ಇಲ್ಲ, ದೊಡ್ಡ ಡಾಕ್ಟರ್ ಆಗಕ್ಕೆ. ಇದನ್ನೆಲ್ಲ ಯೋಚನೆ ಮಾಡಿ ಅರಳಿಕಟ್ಟೆ ಅನ್ನೋ ಕಾರ್ಯಕ್ರಮ, ಬನ್ನಿ ಮಾತಾಡೋಣ ಕೂತು, ಭಾಷಣ ಬೇಡ, ನಿಮ್ಮ ಸಮಸ್ಯೆಗಳು 75 ವರ್ಷದಿಂದ ಯಾಕೆ ಅವ್ರನ್ನೇ ಗೆಲ್ಲಿಸ್ತಿದ್ದೀರಾ, ಪರ್ಯಾಯ ಬೇಡವಾ? ಒಂದು ಪರ್ಯಾಯ ಅಂದರೆ ಬದಲಾವಣೆ ಬೇಡವಾ? ಬದಲಾವಣೆ ಅಂತ ಅಂದರೆ ಈ 3 ಜನನ ಬಿಟ್ಟು ಏನಾದರೂ ಮಾಡೋಕ್ಕೆ ಸಾಧ್ಯ ಇದೆ? ಆಮ್ ಆದ್ಮಿ ಪಾರ್ಟಿಯನ್ನು ಓಟ್ ಕೊಡೋದಾದ್ರೆ ಕೊಡಿ ಕಸ್ಬರ್ಕೆಗೆ, ಡೆಲ್ಲಿ ನೋಡಿ. ಇಲ್ಲ ಆಗ್ಲಿಲ್ಲ ಅಂಥವನ್ನೇ ಇನ್ನೊಬ್ಬ ನಿಮ್ಮಲ್ಲೇ ನಿಲ್ಲಿಸಿ ಗೆಲ್ಸ್ಕೊಳ್ಳಿ, ನಾವು ಅದಕ್ಕೂ ಬೆಂಬಲಿಸ್ತೀವಿ.
ಆಮ್ ಆದ್ಮಿ ಪಕ್ಷದಲ್ಲಿ ಸರಿಯಾದ ನಾಯಕರಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಇಲ್ಲಿನ ಜನಗಳು. ಅಂದರೆ ಪಕ್ಷವನ್ನು ನೀಟಾಗಿ ಸಂಘಟನೆ ಮಾಡ್ತಾ ಇಲ್ಲ, ಮತ್ತೆ ಅವರು ಕೇವಲ ಮಾತಲ್ಲೇ ಹೋಗ್ತಾ ಇದ್ದಾರೆ, ಹಳ್ಳಿ ಹಳ್ಳಿಗಳನ್ನ ಸಂಘಟನೆ ಮಾಡ್ತಾ ಇಲ್ಲ, ಈ ಥರದ ಕೆಲವೆಲ್ಲ ಆರೋಪಗಳಿದೆ. ಅದರ ಮಧ್ಯದಲ್ಲಿ ನೀವು ಬಂದು ಇವತ್ತು ಹೊಸದಾಗಿ ಒಂದು ಪಕ್ಷ ಸಂಘಟನೆಗೆ ಸಹ ಸಹಾಯ ಮಾಡ್ತಿದ್ದೀರಾ. ಸೊ ಇದೇಗೆ ಅನ್ಸುತ್ತೆ ಸರ್?
ಇದು ಪಕ್ಷ ಬೆಳೀತಿದೆ ಅನ್ನೋ ಸೂಚನೆ. ಈಗ ಆರೋಪ ಯಾವಾಗ ಮಾಡ್ತಾರೆ ಹೇಳಿ? ಇಬ್ಬರಿದ್ದಾಗ, 3 ಜನ ಇದ್ದಾಗ, 15 ಜನ ಇದ್ದಾಗ, ಒಬ್ಬನೇ ಇದ್ರೆ ಆರೋಪ ಎಲ್ಲಿ ಮಾಡ್ತಾರೆ? ಹಾಗಾಗಿ ಆರೋಪ ಮಾಡೋಕ್ಕೆ ಕಾಂಪಿಟೇಷನ್, ಸ್ಪರ್ಧೆ ಜಾಸ್ತಿ ಇರೋದ್ರಿಂದ ನಾವು ಸಾಮಾಜಿಕ ನ್ಯಾಯ, ಸೋಷಿಯಲ್ ಇಂಜಿನಿಯರಿಂಗ್ ಇವೆಲ್ಲ ನೋಡಿ ಒಂದೇ ವರ್ಗದವ್ರನ್ನ ನಾವು ಪದಾಧಿಕಾರಿಗಳು ಮಾಡೋಕ್ಕಾಗಲ್ಲ, ಒಂದೇ ವರ್ಗದವ್ರನ್ನ ಒಂದೇ ಊರಿನವ್ರನ್ನ ಇಡೀ ಜಿಲ್ಲೆಗೆ ಮಾಡೋಕ್ಕಾಗಲ್ಲ, ಇಂಥದ್ದೆಲ್ಲ ಯೋಚನೆ ಮಾಡಿ ಮಾಡ್ತೀವಿ. ಆಮೇಲೆ ಈ ಥರದಲ್ಲಿ ಭಿನ್ನ ಅಭಿಪ್ರಾಯಗಳು ಬರೋದು ಸಾಧ್ಯತೆ ಇದೆ, ಅದು ಕೂತು ಬಗೆಹರಿಸ್ಕೋತೀವಿ. ಇವತ್ತು ಕೂತು ಮಾತಾಡ್ತೀನಿ, ಇನ್ನೂ ಏನಾದರೂ ಅಕಾಮಿಡೇಷನ್ ಯಾರ್ಯಾರಿಗೆ ಸಾಧ್ಯ ಇದು ಮಾಡೋದಕ್ಕೆ ಅದೆಲ್ಲ ಯೋಚನೆ ಮಾಡ್ತೀವಿ. ಅಂದರೆ ನಮಗೆ ಇದು ಒಂದು ಆರೋಗ್ಯಕರವಾದ ಬೆಳವಣಿಗೆ. ಯಾಕೆಂತ ನಮ್ಮ ಪಾರ್ಟಿ ಎಲ್ಲ ಕಡೆ ಈ ಥರದ ಪೈಪೋಟಿ ಬರ್ತಾ ಇದೆಯಲ್ಲ ಅನ್ನೋದು ಅದೊಂದು ಸಂತೋಷ.
ಅಂದರೆ ನಿಮ್ಮ ಪಕ್ಷದಲ್ಲಿ ಕೇವಲ ನಾಯಕತ್ವಕ್ಕಾಗಿ ಮಾತ್ರ ಜಗಳ ಆಡ್ತಾರೆ, ನಮಗೆ ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು ಅಂತ ಹೇಳ್ತಾರೆ. ಆದರೆ ಯಾರು ಪಕ್ಷವನ್ನ ನೀಟಾಗಿ ಸಂಘಟನೆ ಮಾಡ್ತಾ ಇಲ್ಲ, ಕೇವಲ ನಾಯಕತ್ವಕ್ಕಾಗಿ ಮಾತ್ರ ನಿಮ್ಮ ಪಕ್ಷದಲ್ಲಿ ಉಳ್ಕೊಳ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾನೇ ಇದ್ದೀನಪ್ಪ, ಈಗ ನಾಯಕತ್ವಕ್ಕೆ ನನಗೇನು ಬೇಡಿಕೆ ಇಟ್ಟೇ ಇಲ್ಲ. ನಾನು ಚುನಾವಣೆನೇ ಬೇಡ ಅಂತಿದ್ದೀನಿ, MLA ಬೇಡ ಅಂತಿದ್ದೀನಿ, MP ಬೇಡ ಅಂತಿದ್ದೀನಿ ಅಂದಮೇಲೆ ನಂತರನೇ ಎಲ್ಲರೂ ಇರ್ತಾರೆ ಅನ್ನೋ ನಂಬಿಕೆ ನನಗೆ. ಅಧಿಕಾರ ಅಂದರೆ ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಸ್ಥಾನಮಾನಗಳು ಬೇಕಾಗುತ್ತೆ, ಅಧಿಕಾರಗಳು ಬೇಕಾಗ್ತದೆ. ಅದಕ್ಕೋಸ್ಕರ ಅಟ್ಟಿಸ್ಕೊಂಡು ಹೋಗೋದು ಬೇಕಾಗಿಲ್ಲ. ನಿಮ್ಮ ಹತ್ರ ಬಂದಾಗ ಹಿಡ್ಕೊಳ್ಳಿ, ನೀವು ಅಟ್ಟಿಸ್ಕೊಂಡು ಹೋಗ್ಬಿಡಿ. ನಿಮ್ಮ ಹತ್ರ ಬಂದಿರೋದು ಹೀಗೇನಾ ಕೇಜ್ರಿವಾಲ್ರವರ ಸಿದ್ಧಾಂತ ವಿಚಾರಗಳು, ಅದನ್ನು ಬಿಂಬಿಸೋದಕ್ಕೆ ಪ್ರಯತ್ನ ಮಾಡೋಣ ಅಂತ.
ಮುಖ್ಯಮಂತ್ರಿ ಚಂದ್ರ ಅವರ ಮಾತು ಇದಾಗಿತ್ತು. ಈ ರೀತಿಯಾಗಿ ಆಮ್ ಆದ್ಮಿ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಘಟನೆ ಮಾಡುವ ಮುಖಾಂತರ ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ನಾವು ಆಮ್ ಆದ್ಮಿ ಪಕ್ಷವನ್ನು ಹೆಚ್ಚು ಸಂಘಟನೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಚಂದ್ರ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi18, Chikkamagaluru.
Suddi18 ಸದಾ ನಿಮ್ಮೊಂದಿಗೆ.